ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் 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 ஓம்.
செங்கதிரும் கீழ்திசையில் செம்பனொளி பாய்ச்சியுன் சேவடிகள் வணங்கி நின்றான். எங்குமுள புள்ளினமும் இன்துயிலின் மீண்டுன்னை ஏத்தி வழிபட்டு நிற்கும். கொங்கு தேர் வண்டினமும் தேனுண்டு தேவி உனை சீர்பாடி உலவி நிற்கும். எங்கள் வினை தீர்க்க Melmaruvathur குடி கொண்ட எம் தாயை எழுந்தருளுவாய், எம் தாயை எழுந்தருளுவாய், எம் தாயை எழுந்தருளுவாய். செண்பகமும் புன்னையோடும் சீரார்ந்த கோங்கமோடும் செங்காந்தன் மலரும் கொண்டே தன்னிலவு முல்லையோடு மல்லிகையும் தன் திடவும் தகு கொன்றை தூவி நின்றே.
விண்ணாட்டரம்பையரும் மண்ணாட்டு மெல்லியரும் வந்துன்றன் முன்றில் நின்றார். மண்ணுலகம் போற்ற Melmaruvathur குடி கொண்ட மாதேவி விழிகள் திறவாய், மாதேவி விழிகள் திறவாய்.
ಓಂ ಶಕ್ತಿ.
ಓಂ ಶಕ್ತಿ. ನನ್ನ ಬಳಿಗೆ ಬರಲಾಗದ ಹಾಗೆ ಹಲವಾರು ತಡೆಗಳು ಬರುತ್ತದೆ. ಅವುಗಳನ್ನು ಮೀರಿಕೊಂಡು ಬರಬೇಕು. ಆಗ ನನ್ನ ಅನುಗ್ರಹ ಉಂಟು. ಇದು ಅಮ್ಮನವರ ದೈವವಾಣಿ.
ಓಂ ಶಕ್ತಿ.
ನನ್ನ ಹೆಸರು ಬಂದು ಶೈಲಜಾ ಅಂತೇಳಿ. ನಮ್ಮೂರು ಬಂದು ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ಕಾರಂಗುಟ್ಟೆ ಗ್ರಾಮ. ಇಲ್ಲಿ amma ನಮಗೆ ಸಿಕ್ಕಿದ ಮೇಲೇ ನಮ್ಮ ಕಷ್ಟಗಳೆಲ್ಲ ದೂರ ಆಗಿರೋದು. ಅಮ್ಮನೇ ಇಲ್ಲ ಅಂದಿದ್ರೆ ಇವತ್ತಿನ ದಿನದಲ್ಲಿ ನಾವು ಈ ಜಾಗಕ್ಕೆ ಬರೋಕ್ಕಾಗ್ತಾ ಇದ್ದಿಲ್ಲ. ಬಟ್ ಅಮ್ಮನ ಸಿಕ್ಕಿದ ಮೇಲೇ ನಾವು ಒಂದು ತುತ್ತು ಊಟಕ್ಕೆ ಕೂಡ ನಮಗೆ ಗತಿ ಇದ್ದಿಲ್ಲ. amma ನಮ್ಮ ಹತ್ರ ಬಂದು amma ನಮ್ಗೆ ಇದ್ದಾಳೆ ಅಂದಮೇಲೆ ನಾವಿಷ್ಟು ಮಟ್ಟಕ್ಕೆ ಬರಬೇಕು ಅಂದರೆ ಅಮ್ಮನೇ ಕಾರಣ. ನಾನೆಲ್ಲ ಕಳ್ಕೊಂಡಿದ್ಮೇಲೆ ನನಗೆ ಧೈರ್ಯ ತುಂಬಿರೋದೇ amma. ನಾನಿದ್ದೀನಿ, ನಿನ್ನ ಮಗುಕ್ಕೆ ನಿನಗೆ ಇಬ್ರಿಗೂ ನಾನಿದ್ದೀನಿ ಅಂತ ನನಗೆ ಧೈರ್ಯ ಕೊಟ್ಟಿದ್ದೇ amma. ಇವತ್ತಿನ ದಿನದಲ್ಲಿ ನಾವು ಒಂದು 10 ಜನಕ್ಕೆ ಊಟ ಹಾಕೋ ಮಟ್ಟಕ್ಕೆ ಬಂದಿದ್ದೀವಿ ಅಂದರೆ ಅದಕ್ಕೆ ಅಮ್ಮನೇ ಸಪೋರ್ಟು, ನಮ್ಗೆ ಇನ್ನು ಬೇರೆ ಯಾರೂ ಸಪೋರ್ಟ್ ಇಲ್ಲ. ಅಮ್ಮನಿಂಕನೇ ನಾವು ಇಷ್ಟು ಮಟ್ಟಕ್ಕೆ ಬೆಳೆದಿದ್ದೀವಿ. ಎಲ್ಲ ಅಷ್ಟೇ, ನನ್ನ ತಮ್ಮನ ಕೆಲಸ ಸಿಕ್ಕಿರುತ್ತೆ ಅವನಿಂಕ ನಾವಿಷ್ಟೆಲ್ಲ ಮಾಡ್ಕೊಬೇಕು, ಒಂದು ಮನೆ ಕಟ್ಕೊಬೇಕು, ಒಂದು ಕಾರ್ ತೊಗೊಬೇಕು, ಪ್ರತಿಯೊಂದು ಅಮ್ಮನಿಂಕನೇ ನಾವು ಪಡ್ಕೊಂಡಿರೋದು. ಇವಾಗ ನಾನು ನೆಕ್ಸ್ಟ್ ಅಂಗಡಿ ಹಾಕ್ಬೇಕಾದ್ರೂ ಅಷ್ಟೇ ಅಮ್ಮನ ಆಶೀರ್ವಾದ ತಗೊಳಕ್ಕೆ ನಾನು ಬಂದಿರೋದು. ಅಮ್ಮನಿಂಕನೇ ನನಗೆಲ್ಲ ಇಷ್ಟು ಎಲ್ಲ ನೆಮ್ಮದಿಯಾಗಿದ್ದೀನಿ ಅಂದರೆ ಅದಕ್ಕೆ ಅಮ್ಮನೇ ಕಾರಣ.
ಓಂ ಓಂ ಶಕ್ತಿಯೇ ಓಂ ಓಂ ಶಕ್ತಿಯೇ, amma ತಾಯೇ, amma ತಾಯೇ,
adhiparasakthi யே, அருள் புரிவாயே, புரிவாயே.
ಓಂ ಶಕ್ತಿ,
பராசக்தி,
ಓಂ ಶಕ್ತಿ.
பராசக்தி.
ಶಕ್ತಿ ಮಾಲೆ ಹಾಕಿರಿ, ಶರಣಘೋಷ ಹೇಳಿರಿ, ತೈಪೂಸ ಬಂದಿತಮ್ಮ. ನಮ್ಮ ಅಮ್ಮನ ಹೊಸಿಲಲಿ ಪ್ರೇಮದಿಂದ ಸೇರಲು ವ್ರತವನ್ನು ಹಿಡಿಯಿರಮ್ಮ. ಈ ಏಳು ಲೋಕ ಪೊರೆವ ಅವಳ Irumudi ಯ ತೋಳಲಿ ಬನ್ನಿ. ಊರೆಲ್ಲ ಕೆಂಪು ವಸ್ತ್ರ ಹೊರಳ ಅವಳ ಮರುವತ್ತೂರು ಮಣ್ಣಿಗೆ ಬನ್ನಿ. ಪಾಪಗಳು ಪುಡಿಯಾಗ ಪಾದಗಳು ನಡೆ ಹಾಕ ಅಮ್ಮನ ಮುಖ ನೋಡ ಬನ್ನಿ.
கட்டோடு கட்டாட காலெல்லாம் ஆட, தைப்பூசம் கொண்டாட ஆடுகா ಬನ್ನಿ. பொட்டிட்டு ಹೂವಿಟ್ಟು ಜನರೆಲ್ಲ ಆಡ, ಅಮ್ಮಾಳ ಸ್ತುತಿ ಹಾಡಿ ತೀರ ಸೇರ ಬನ್ನಿ.
ಶಕ್ತಿ.
ಮನ ನೆನೆ ಮನವೇ.